ಪಕ್ಷದ ನಾಯಕರ ಮೇಲಿರುವ ಕೋಪವನ್ನ ಯತ್ನಾಳ್ ಅವರು ಮಾಧ್ಯಮಗಳ ಮೇಲೆ ಪ್ರದರ್ಶನ ಮಾಡ್ತಿದ್ದಾರಾ ಅಂತ ಹೇಳಿ ಉಚ್ಚಾಟನೆಯಾದ ಬಳಿಕ ಯತ್ನಾಳ್ ಅವರು ತಾಳ್ಮೆ ಕಳೆದುಕೊಂಡಂತೆ ವರ್ತನೆ ಮಾಡ್ತಿದ್ದಾರೆ. ಪ್ರಶ್ನೆ ಕೇಳಿದ ಮಾಧ್ಯಮ ಪ್ರತಿನಿಧಿಗಳ ಮೇಲೇನೆ ಎಗರಾಡಿದ್ದಾರೆ ಯತ್ನಾಳ್. ರಮೇಶ್ ಜಾರಕಿಹೊಳಿ ಹಾಗೆ ಕುಮಾರ್ ಬಂಗಾರಪ್ಪ ಇರ್ತಾರಾ ಅಂತ ಹೇಳಿ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ರೆ ಯತ್ನಾಳ್ ಅವರು ಸಿಡಿಮಿಡಿಗೊಂಡಿದ್ದಾರೆ. ವಿಜಯೇಂದ್ರ ಹಾಗೆ ಯಡಿಯೂರಪ್ಪನವರ ಮೇಲಿನ ಸಿಟ್ಟನ್ನ ಮಾಧ್ಯಮದತ್ತ ತಿರುಗಿಸಿದ್ದಾರ ಯತ್ನಾಳ್ ಅನ್ನೋ ಅನುಮಾನ ಬಂದಿದೆ. ಹೊಸ ಪಕ್ಷ ಕಟ್ತಾರೆ ಅನ್ನೋ ವಿಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪಕ್ಷದಲ್ಲಿ ಯಾರೆಲ್ಲ ಇರ್ತಾರೆ ಅನ್ನೋ ಸಹಜ ಪ್ರಶ್ನೆ. ಪ್ರಶ್ನೆ ಕೇಳಿದ್ದಕ್ಕೆ ಮಾಧ್ಯಮಗಳ ಎದುರೇ ಶಾಸಕ ಯತ್ನಾಳ್ ದುರಹಂಕಾರದ ವರ್ತನೆಯನ್ನ ತೋರಿದ್ದಾರೆ.
ನಾವು ಚೆನ್ನಾಗಿ ರೊಕ್ಕ ಕೊಟ್ಟಿವ್ರಿ, ಯಾವ ಚರ್ಚೆಗಳಿಲ್ಲ.
ನಮ್ಗೆ ಯಾವ ಕಾಂಗ್ರೆಸ್
ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್. ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಕೇಳು ಬರ್ತಾರಂತ ಕೇಳೋ ತಪ್ಪ ಸರ್, ನಿಮ್ ಜೊತೆಗೆ ಇದಾರಂತ ಕೇಳೋ ತಪ್ಪ.
ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು Karnataka ದ ಎಲ್ಲಾ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ.
ಹಾ ಹಾ ಸರ್,
ನೀವು ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಾಗಿತ್ತು ಏನು ಅವರ ಅವ್ರ
ಇಲ್ಲ ಸರ್, ನಾವ್ ಯಾರು ಅಲ್ರಿ, ಅವ್ರು ಹೇಳಿ.
ಅವ್ರ ಎಂಚಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಇದ್ದೀವಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನ್ ಆಟ ಆಡ್ತಾವ ಅನ್ನೋದು ನನಗೆ ಗೊತ್ತು.
ನೆಕ್ಸ್ಟ್ ನಿರ್ಧಾರ ಏನಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟೋ ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ಹೊಸ ಪಕ್ಷ ಕಟ್ತೀರೋ?
ಇವ್ರು ಏನ್ ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೆ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು ಅದು ಮೂರ್ಖ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವ. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ. ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು bjp ಏನಾಗಿದೆ ಅಂದ್ರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದ್ರೆ ಒಂದ್ ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲಾ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹಿರಯ್ಯ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಿರಯ್ಯ, ಇಷ್ಟು ಕೋಪ ಮಾಡ್ಕೊಳ್ಳುವಂತದ್ದು ಏನಿದೆ? ಸಹಜವಾಗಿ ಹೊಸ ಪಕ್ಷ ಕಟ್ತಾರೆ ಅಂತಂದ್ರೆ ನೂರಾರು ಪ್ರಶ್ನೆ ಇರುತ್ತೆ. ಅದರಲ್ಲೂ ಅವರ ಅನುಯಾಯಿಗಳು ರಾಜ್ಯಾದ್ಯಂತ ಗಮನಿಸ್ತಿರ್ತಾರೆ ಯತ್ನಾಳ್ ಅವರ ಮುಂದಿನ ನಡೆ ಯಾರು, ಏನು, ಯಾರು ಇರ್ತಾರ ಅವ್ರ ಬೆಂಬಲಕ್ಕೆ ಅಂತ ಹೇಳಿ. ಇಷ್ಟಕ್ಕೆ ಇಷ್ಟು ಕೋಪನ?
ಸ್ಮಿತಾ, ಎಲ್ಲೋ ಒಂದ್ ಕಡೆ ಸದ್ಯ ಏನಂತಂದ್ರೆ ಈಗ bjp ಯಿಂದ ಉಚ್ಚಾಟಿತ ಶಾಸಕರೇನಿದ್ದಾರೆ Basanagouda Patil Yatnal ಅವರು, ಅವರ ಒಂದು ವರ್ತನೆಯನ್ನು ನೋಡಿದ್ರೆ ಎಲ್ಲೋ ಒಂದ್ ರೀತಿ ಈ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡ್ರ ಅನ್ನುವಂತ ಅನುಮಾನ ಉಂಟಾಗ್ತಾ ಇದೆ. ಯಾಕಂದ್ರೆ ಸದ್ಯ ಈಗ ರಾಜ್ಯದಾದ್ಯಂತ ಬಸವರಾಜ ಏನು ಬಸನಗೌಡ ಯತ್ನಾಳ್ ಅವರ ಮುಂದಿನ ನಡೆ ಏನು ಅನ್ನುವಂಥ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇವರು bjp ಯಿಂದ ಉಚ್ಚಾಟನೆ ಆದ ನಂತರ ಕಾಂಗ್ರೆಸ್ಗೆ ಹೋಗ್ತಾರ ಅಥವಾ ಹೊಸ ಪಕ್ಷವನ್ನ ಕಟ್ತಾರ ಅನ್ನುವಂಥ ಸಾಕಷ್ಟು ಗೊಂದಲ ಇದೆ. ಅದರಲ್ಲೂ ಕೂಡ ಇವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನ ಸೇರೋದಿಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳ್ತಾರೆ. ಆ ಈ ಒಂದು ಕಾರಣದಲ್ಲಿ ಇಟ್ಕೊಂಡು ಸಾಕಷ್ಟು ಅವರ ಅಭಿಮಾನಿಗಳು ಕೇಳ್ತಾರೆ, ಮುಂದೆ Basanagouda Patil Yatnal ಏನ್ ಮಾಡ್ತಾರೆ ಅಂತ. ಇವ್ರ ಜೊತೆಗೆ ಒಂದು ವೇಳೆ ಇವ್ರು ಏನಾದ್ರು ಹೊಸ ಪಕ್ಷವನ್ನ ಕಟ್ಟಿದ್ದೇ ಆದಲ್ಲಿ ಇವ್ರ ಜೊತೆ ಯಾರೆಲ್ಲ ಬರ್ತಾರೆ ಅಂದ್ರೆ ಈ ಹಿಂದೆ ಏನು ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ಸಾಕಷ್ಟು ಒಂದು ಟೀಕೆ ಟಿಪ್ಪಣಿಗಳನ್ನ ಮಾಡುವಂತ ಸಂದರ್ಭದಲ್ಲಿ ಇವ್ರ ಜೊತೆಗೆ ಕುಮಾರ್ ಬಂಗಾರಪ್ಪ ಅವರಿದ್ರು, ಅದ್ರ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರಿದ್ರು, ಇವರೆಲ್ಲರೂ ಕೂಡ ಇವ್ರ ಇವ್ರ ಟೀಮಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ಸದ್ಯ ಇವರನ್ನ ಉಚ್ಚಾಟನೆ ಆದ ನಂತರ ಇವರೆಲ್ಲರೂ ಏನು Basanagouda Patil Yatnal ಜೊತೆ ಇರ್ತಾರ ಅಥವಾ ಇವರ ವಿರೋಧವಾಗಿ ಏನಾದ್ರು bjp ಯಲ್ಲಿ ಉಳ್ಕೋತಾರ ಅನ್ನುವಂಥ ಸಾಕಷ್ಟು ಒಂದು ಕುತೂಹಲ ಇದೆ. ಈ ಒಂದು ಕುತೂಹಲದ ವಿಚಾರವಾಗಿ ಈಗ ಏನು ಬಸನಗೌಡ ಅವರನ್ನ ಏನು ಒಂದು ಪ್ರಶ್ನೆಯನ್ನ ಮಾಡಿದಾಗ ಸಾಕಷ್ಟು ಒಂದು ರೀತಿ ಸ್ಥಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡ್ರ ಅನ್ನುವಂಥದ್ದು. ಯಾಕಂದ್ರೆ ಬಾಯಿಗೆ ಬಂದಂತೆ ಅಂದ್ರೆ ನೀವೆಲ್ಲರೂ ಏನು ವಿಜಯೇಂದ್ರ ಅವರು ಹೇಳಿದಂತೆ ನನ್ನನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬರ ಬರಬೇಡಿ, ಇಲ್ಲಿಂದ ಗೆಟ್ ಔಟ್ ಅನ್ನುವಂತ ಒಂದು ಮಾತನ್ನು ಕೂಡ ಪ್ರಯೋಗ ಮಾಡ್ತಾರೆ. ಅಂದ್ರೆ ಸಾಕಷ್ಟು ಒಂದು ಒಂದು ರೀತಿ ಎಲ್ಲೋ ಎಲ್ಲೋ ಅಸಹಾಯಕ ಅಸಹಾಯ ಅಸಹಾಯಕರಾಗಿಬಿಟ್ರೆ ಪಕ್ಷದಿಂದ ಹೊರಗಡೆ ಬಂದಂತ ಒಂದು ಈ ರೀತಿಯಾದಂತ ಒಂದು ವರ್ತನೆ, ಅತಿರೇಕದ ವರ್ತನೆಯನ್ನು ಕೂಡ Basanagouda Patil Yatnal ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸ್ಮಿತಾ ಇಲ್ಲಿ.
ರೈಟ್, ಧನ್ಯವಾದ ಈರಯ್ಯ ಮಾಹಿತಿಗಾಗಿ. ಹಾಗೆ bjp ಪಕ್ಷದ ನಾಯಕರ ಮೇಲಿರುವ ಕೋಪವನ್ನ ಯತ್ನಾಳ್ ಅವರು ಮಾಧ್ಯಮಗಳ ಮೇಲೆ ಪ್ರದರ್ಶನ ಮಾಡ್ತಿದ್ದಾರಾ ಅಂತ ಹೇಳಿ ಉಚ್ಚಾಟನೆಯಾದ ಬಳಿಕ ಯತ್ನಾಳ್ ಅವರು ತಾಳ್ಮೆ ಕಳೆದುಕೊಂಡಂತೆ ವರ್ತನೆ ಮಾಡ್ತಿದ್ದಾರೆ. ಪ್ರಶ್ನೆ ಕೇಳಿದ ಮಾಧ್ಯಮ ಪ್ರತಿನಿಧಿಗಳ ಮೇಲೇನೆ ಎಗರಾಡಿದ್ದಾರೆ ಯತ್ನಾಳ್. ರಮೇಶ್ ಜಾರಕಿಹೊಳಿ ಹಾಗೆ ಕುಮಾರ್ ಬಂಗಾರಪ್ಪ ಇರ್ತಾರಾ ಅಂತ ಹೇಳಿ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ರೆ ಯತ್ನಾಳ್ ಅವರು ಸಿಡಿಮಿಡಿಗೊಂಡಿದ್ದಾರೆ. ವಿಜಯೇಂದ್ರ ಹಾಗೆ ಯಡಿಯೂರಪ್ಪನವರ ಮೇಲಿನ ಸಿಟ್ಟನ್ನ ಮಾಧ್ಯಮದತ್ತ ತಿರುಗಿಸಿದ್ದಾರೆ ಯತ್ನಾಳ್ ಅನ್ನೋ ಅನುಮಾನ ಬಂದಿದೆ. ಹೊಸ ಪಕ್ಷ ಕಟ್ತಾರೆ ಅನ್ನೋ ವಿಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪಕ್ಷದಲ್ಲಿ ಯಾರೆಲ್ಲ ಇರ್ತಾರೆ ಅನ್ನೋ ಸಹಜ ಪ್ರಶ್ನೆ. ಪ್ರಶ್ನೆ ಕೇಳಿದ್ದಕ್ಕೆ ಮಾಧ್ಯಮಗಳ ಎದುರೇ ಶಾಸಕ ಯತ್ನಾಳ್ ದುರಹಂಕಾರದ ವರ್ತನೆಯನ್ನ ತೋರಿದ್ದಾರೆ.
ನಾವು ಚೆನ್ನಾಗಿ ರೊಕ್ಕ ಕೊಟ್ಟಿವ್ರಿ, ಯಾವ ಚರ್ಚೆಗಳಿಲ್ಲ.
ನಮ್ಗೆ ಯಾವ ಕಾಂಗ್ರೆಸ್
ಪಕ್ಷಾತೀತವಾಗಿ ಕೇಳಕತ್ತೀವಿ ಸರ್. ನಾವು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಇಲ್ಲ ಇಲ್ಲ ಸರ್, ಪಕ್ಷಾತೀತವಾಗಿ
ಬರ್ತಾರಂತ ಕೇಳೋ ತಪ್ಪ ಸರ್, ನಿಮ್ ಜೊತೆಗೆ ಇದಾರಂತ ಕೇಳೋ ತಪ್ಪ.
ನಿಮ್ ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ಹೊಸ ಪಕ್ಷ ಕಟ್ತೀರೋ?
Karnataka ದ ಎಲ್ಲಾ ಮಾಧ್ಯಮಗಳಿಗೆ ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ. ನೀವು ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಾಗಿದ್ದು ಏನು ಅವರ ಅವ್ರು
ನಾವ್ ಯಾರು ಅಲ್ರಿ, ಅವ್ರು ಹೇಳಿ.
ಅವ್ರ ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಂಗ್ ಬರಬೇಡ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ ಸರ್, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್.
ಹಾ, ನಾನು ಗುರ್ತೈತಿ ಯಾವ ಚಾನೆಲ್ಗಳು ಏನ್ ಆಟ ಆಡ್ತಾವ ಅನ್ನೋದು ನನಗೆ ಗೊತ್ತು.
ನೆಕ್ಸ್ಟ್ ನಿರ್ಧಾರ ಏನು ಅಂತ ಸರ್? ಹಾ, ನಿರ್ಧಾರ ಏನ್ ಸರ್ ನೆಕ್ಸ್ಟ್?
ಎಷ್ಟು ನಮ್ಮ ಬಗ್ಗೆ ಹಗುರವಾಗಿ ಮಾತಾಡ್ತಾರೋ ಗುರ್ತೈತಿ.
ಹೊಸ ಪಕ್ಷ ಕಟ್ತೀರೋ?
ಇವ್ರು ಏನ್ ತಿಳ್ಕೊಂಡ್ರೆ ಕೆಲವೊಂದು ಚಾನೆಲ್ದವರು ಇವ್ರ ಮ್ಯಾಗನೆ ರಾಜ್ಯದ ಜನರ ಭಾವನೆ ಆಗ್ತದೆ ತಿಳ್ಕೊಂಡು ಅದು ಮೂರ್ಖ. ನೀವು ಎಷ್ಟೋ ಸರ್ವೆ ಮಾಡ್ರಿ, ಎಲ್ಲ ಫೇಲ್ ಆಗ್ಯಾವ. ನೀವು ಇವತ್ತು ಹೇಳ್ತೀರಿ ಯಾವ ರಾಜಕೀಯ ಪಕ್ಷ ಹೆಸರು ಬಿಡ್ರಪ್ಪ, ಯತ್ನಾಳ್ ಬಿಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ, ನಾ ಸಾಮಾಜಿಕ ಜಾಲತಾಣದ ಮೂಲಕ ಜನರ ಅಭಿಪ್ರಾಯ ತಗೋತೀನಿ. ಅಲ್ಲಿ ನಮ್ಮ ಯುವಕರು ಹಿಂದೂಗಳು ಇವತ್ತು bjp ಏನಾಗಿದೆ ಅಂದ್ರೆ ಹಿಂದೂಗಳ ಪರವಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣದವು, ಪೋಕ್ಸೋ ಹಗರಣದ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾನೆ. ಅವರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು. ಆದ್ರೆ ಒಂದ್ ಮಾತು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತೀನಿ, ಎಲ್ಲಾ ರಾಜ್ಯದ ಜನರ ಅಭಿಪ್ರಾಯ ತಗೋತೀನಿ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಹಿರಯ್ಯ ನೀಡ್ತಾ ಹೋಗ್ತಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹಿರಯ್ಯ, ಇಷ್ಟು ಕೋಪ ಮಾಡ್ಕೊಳ್ಳುವಂತದ್ದು ಏನಿದೆ? ಸಹಜವಾಗಿ ಹೊಸ ಪಕ್ಷ ಕಟ್ತಾರೆ ಅಂತಂದ್ರೆ ನೂರಾರು ಪ್ರಶ್ನೆ ಇರುತ್ತೆ. ಅದರಲ್ಲೂ ಅವರ ಅನುಯಾಯಿಗಳು ರಾಜ್ಯಾದ್ಯಂತ ಗಮನಿಸ್ತಿರ್ತಾರೆ, ಯತ್ನಾಳ್ ಅವರ ಮುಂದಿನ ನಡೆ ಯಾರು, ಏನು, ಯಾರು ಇರ್ತಾರ ಅವ್ರ ಬೆಂಬಲಕ್ಕೆ ಅಂತ ಹೇಳಿ. ಇಷ್ಟಕ್ಕೆ ಇಷ್ಟು ಕೋಪನ?
ಸ್ಮಿತಾ, ಎಲ್ಲೋ ಒಂದ್ ಕಡೆ ಸದ್ಯ ಏನಂತಂದ್ರೆ ಈಗ bjp ಯಿಂದ ಉಚ್ಚಾಟಿತ ಶಾಸಕರೇನಿದ್ದಾರೆ Basanagouda Patil Yatnal ಅವರು, ಅವರು ಒಂದು ವರ್ತನೆಯನ್ನು ನೋಡಿದ್ರೆ ಎಲ್ಲೋ ಒಂದ್ ರೀತಿ ಈ ಮಾನಸಿಕ ಸ್ಥಿಮಿತವನ್ನ ಕಳೆದುಕೊಂಡ್ರ ಅನ್ನುವಂತ ಅನುಮಾನ ಉಂಟಾಗ್ತಾ ಇದೆ. ಯಾಕಂದ್ರೆ ಸದ್ಯ ಈಗ ರಾಜ್ಯದಾದ್ಯಂತ ಬಸವರಾಜ ಏನು ಬಸನಗೌಡ ಯತ್ನಾಳ್ ಅವರ ಮುಂದಿನ ನಡೆ ಏನು ಅನ್ನುವಂತ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇವರು bjp ಯಿಂದ ಉಚ್ಚಾಟನೆ ಆದ ನಂತರ ಕಾಂಗ್ರೆಸ್ಗೆ ಹೋಗ್ತಾರ ಅಥವಾ ಹೊಸ ಪಕ್ಷವನ್ನ ಕಟ್ತಾರ ಅನ್ನುವಂತ ಸಾಕಷ್ಟು ಗೊಂದಲ ಇದೆ. ಅದರಲ್ಲೂ ಕೂಡ ಇವರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷವನ್ನ ಸೇರೋದಿಲ್ಲ ಅನ್ನುವಂತ ಒಂದು ಮಾತನ್ನು ಕೂಡ ಹೇಳ್ತಾರೆ. ಆ ಈ ಒಂದು ಕಾರಣದಲ್ಲಿ ಇಟ್ಕೊಂಡು ಸಾಕಷ್ಟು ಅವರ ಅಭಿಮಾನಿಗಳು ಕೇಳ್ತಾರೆ, ಮುಂದೆ Basanagouda Patil Yatnal ಏನ್ ಮಾಡ್ತಾರೆ ಅಂತ. ಇವ್ರ ಜೊತೆಗೆ ಒಂದು ವೇಳೆ ಇವ್ರು ಏನಾದ್ರು ಹೊಸ ಪಕ್ಷವನ್ನ ಕಟ್ಟಿದ್ದೇ ಆದಲ್ಲಿ ಇವ್ರ ಜೊತೆ ಯಾರೆಲ್ಲ ಬರ್ತಾರೆ ಅಂದ್ರೆ ಈ ಹಿಂದೆ ಏನು ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವರ ವಿರುದ್ಧ ಸಾಕಷ್ಟು ಒಂದು ಟೀಕೆ ಟಿಪ್ಪಣಿಗಳನ್ನ ಮಾಡುವಂತ ಸಂದರ್ಭದಲ್ಲಿ ಇವ್ರ ಜೊತೆಗೆ ಕುಮಾರ್ ಬಂಗಾರಪ್ಪ ಅವರಿದ್ರು, ಅದ್ರ ಜೊತೆಗೆ ರಮೇಶ್ ಜಾರಕಿಹೊಳಿ ಅವರಿದ್ರು, ಇವರೆಲ್ಲರೂ ಕೂಡ ಇವ್ರ ಇವ್ರ ಟೀಮಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ಸದ್ಯ ಇವರನ್ನ